ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಬಸಳೆ ಕೃಷಿ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಈ ಬಸಳೆಯ ಪ್ರಾಮುಖ್ಯತೆ, ಬಸಳೆಯನ್ನು ಬೆಳೆಸುವ ರೀತಿ, ಬೇಕಾದಂತಹ ಗೊಬ್ಬರಗಳು, ರೋಗಗಳು, ತಳಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮುಂಚಿತವಾಗಿ ನಾನು ನಿಮ್ಮಲ್ಲಿ ಚಾನೆಲ್ ಅನ್ನು ಉಳಿಸಲು, ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಲು ನೆನಪಿಸಿಕೊಡುತ್ತಿದ್ದೇನೆ. ವಿಷಯದ ಕಡೆ ಹೋಗುವುದಾದರೆ, ಈ ಬಸಳೆಯು ದಕ್ಷಿಣ ಭಾರತದ ಒಂದು ತರಕಾರಿ ಬೆಳೆಯಾಗಿದ್ದು, ಕರ್ನಾಟಕದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ದಕ್ಷಿಣ ಕರ್ನಾಟಕ ಅಂದ್ರೆ ಕೋಸ್ಟಲ್ ಕರ್ನಾಟಕದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವಂತಹ ಬೆಳೆಯಾಗಿರ್ತದೆ. ಇಲ್ಲಿ ಕೆಲವು ವರ್ಷಗಳ ಹಿಂದೆವರೆಗೆ ಪ್ರತಿ ಮನೆಯಲ್ಲಿಯೂ ಈ ಬಸಳೆಯನ್ನು ನೆಟ್ಟು ಬೆಳೆಸಲಾಗ್ತಿತ್ತು ಮತ್ತು ಕನಿಷ್ಠ ಪಕ್ಷ ವಾರಕ್ಕೊಮ್ಮೆಯಾದರೂ ಇದರ ಬಳಕೆ ವಾಡಿಕೆಯಾಗಿತ್ತು. ಇವತ್ತು ಈ ರೀತಿ ಬೆಳೆಸಲಾಗುತ್ತಿಲ್ಲವಾದರೂ ಬಳಕೆಯಲ್ಲಿ ಕೊರತೆ ಇಲ್ಲ. ಇದರಲ್ಲಿ ಧಾರಾಳವಾದಂತಹ ಪ್ರೋಟೀನ್, ಕಬ್ಬಿಣಾಂಶ ಮತ್ತು ವಿಟಮಿನ್ ಇರುತ್ತದೆ. ಇದು ನಮ್ಮ ದೇಹವನ್ನು ಮುಖ್ಯವಾಗಿ ಬೇಸಿಗೆ ಕಾಲದಲ್ಲಿ ತಂಪಾಗಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ಇದೊಂದು ಬಹುವಾರ್ಷಿಕ ಬೆಳೆಯಾಗಿದ್ದು, ಎತ್ತರದ ಸ್ಥಳದಲ್ಲಿ ಅಂದರೆ ಮಳೆಗಾಲದ ನೀರು ನಿಲ್ಲದಂತಹ ಸ್ಥಳದಲ್ಲಿ ಆಯ್ಕೆ ಮಾಡಿ ಹೆಚ್ಚು ಬೆಳೆಸಿದಲ್ಲಿ 10 ಹಲವಾರು ವರ್ಷಗಳವರೆಗೆ ನಿರಂತರವಾಗಿ ಬಸಳೆಯನ್ನು ತೆಗೆಯುತ್ತಲೇ ಬರಬಹುದಾಗಿದೆ. ಇದೊಂದು ಮೃದುಕಾಂಡದ ಬೆಳೆಯಾಗಿದ್ದು ಬಳ್ಳಿ ರೂಪದಲ್ಲಿ ಬೆಳೆಯುತ್ತದೆ. ಸುಮಾರು 20-25 ಸೆಂಟಿಮೀಟರ್ ಉದ್ದದ ಕಟ್ಟಿಂಗ್ ಅನ್ನು ತೆಗೆದು ಒಂದು ಕೋಲನ್ನು ಆಧಾರವಾಗಿಟ್ಟುಕೊಂಡು ನೆಟ್ಟು ಬಿಟ್ಟಲ್ಲಿ 8-10 ದಿನಗಳಲ್ಲಿ ಈ ಕಟ್ಟಿಂಗ್ನಿಂದ ಬೇರು ಬೆಳೆದುಕೊಳ್ತದೆ. ಸುಲಭವಾಗಿ ಉದ್ದಕ್ಕೆ ಬೆಳೆಯಲಾರಂಭವಾಗುತ್ತದೆ. ನಂತರ ನಮಗೆ ಬೇಕಾದಂತೆ ನೆಲದ ಮೇಲೆ ಹರಡಿಯಾದರೂ ಅಥವಾ ಚಪ್ಪರ ಮಾಡಿ ಅದರ ಮೇಲೆಯೂ ಬಿಟ್ಟು ಬೆಳೆಸಬಹುದಾಗಿದೆ. ಚಿಕ್ಕ ಚಪ್ಪರ ಮಾಡಿ ಬೆಳೆಸುವುದು ವಾಡಿಕೆಯಾಗಿರುತ್ತದೆ. ಒಮ್ಮೆ ಜೀವ ಹಿಡಿದ ನಂತರ ಧಾರಾಳವಾದ ಪ್ರಮಾಣದಲ್ಲಿ ಈ ಹಟ್ಟಿ ಗೊಬ್ಬರವನ್ನು ನಾವು ನಿರಂತರವಾಗಿ ಕೊಡ್ತಾನೆ ಬರಬೇಕಾಗ್ತದೆ. ಮತ್ತೆ ವಾರಕ್ಕೊಮ್ಮೆ ಈ ನೆಲಕಡಲೆ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿಟ್ಟು 24 ಗಂಟೆಗಳ ನಂತರ ಅದನ್ನು ಬುಡಕ್ಕೆ ಹಾಕಬೇಕು ಮತ್ತು ದಿನಕ್ಕೊಮ್ಮೆ ಸರಾಗವಾಗಿ ನೀರು ಕೊಡ್ತಾನೆ ಬರಬೇಕು. ಈ ರೀತಿ ಮಾಡಿದಲ್ಲಿ ಈ ಬಸಳೆಯು ಹಚ್ಚ ಹಸುರಾಗಿ ಬೆಳೆಯುತ್ತಲೇ ಬರ್ತದೆ. ಈ ಬೆಳೆಯಲ್ಲಿ ಹೆಚ್ಚಿನ ತಳಿಗಳ ಅಭಿವೃದ್ಧಿಯಾಗಿಲ್ಲವಾದರೂ ಹಸಿರು ಬಣ್ಣ ಮತ್ತು ಕೆಂಪು ಬಣ್ಣದ ಬಸಳೆ ಪ್ರಚಲಿತದಲ್ಲಿದೆ. ಈ ಬೆಳೆಗೆ ಮುಖ್ಯವಾಗಿ ಸೂರ್ಯನ ಬಿಸಿಲು ತುಂಬಾನೇ ಮುಖ್ಯವಾಗುತ್ತದೆ. ಸಾಧಾರಣವಾಗಿ ನೆರಳಿನಲ್ಲಿ ಕೂಡ ಅದು ಬೆಳೆದು ಕೊಳ್ತದೆ, ಆದರೆ ಅದರ ರುಚಿಯು ಉತ್ತಮವಾಗಿರುವುದಿಲ್ಲ. ಇಲ್ಲಿ ರೋಗಗಳ ಬಾಧೆಯು ಕಂಡು ಬರುವುದಿಲ್ಲ. ಚಿಕ್ಕ ಪುಟ್ಟ ರೋಗಗಳು ಬಂದರೂ ಅದನ್ನು ನಾವು ನೈಸರ್ಗಿಕವಾಗಿ ಉಪಚರಿಸಬಹುದಾಗಿದೆ. ನೀರಿನ ಮತ್ತು ಪೋಷಕಾಂಶಗಳ ಕೊರತೆ ಕಂಡು ಬಂದಲ್ಲಿ ಈ ಬಳ್ಳಿಗಳಲ್ಲಿ ಹೂ ಮತ್ತು ಬೀಜಗಳು ಕಾಣಿಸ ಸಿಗುತ್ತವೆ. ಇದರಿಂದ ಎಲೆಗಳ ಸಂಖ್ಯೆಯು ಕಡಿಮೆಯಾಗಬಹುದಾಗಿದೆ. ಇದು ಬಸಳೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸಂಪೂರ್ಣ ಮಾಹಿತಿ ಒಳಗೊಂಡಂತಹ ಇನ್ನೊಂದು ವಿಡಿಯೋ ಮಾಡಿ ಬಿಡುಗಡೆ ಮಾಡಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.